ಇನ್ನು ಶತ್ರುಬಾಧೆ, ಶತ್ರುದೋಷ ಇತ್ಯಾದಿಗಳಿಂದ ಸ್ವಲ್ಪ ಮನಸ್ಸಿಗೆ ಬೇಜಾರಾಗುವಂಥ ಸಾಧ್ಯತೆಗಳಿರುತ್ತೆ. ಕೆಟ್ಟ ಮಾತುಗಳಿಂದ ಆಗಿರಬಹುದು ಅಥವಾ ಸಹವಾಸಗಳಿಂದಿರಬಹುದು, ಸ್ವಲ್ಪ ದೂರ ಇದ್ದರೆ ಶುಭ ಫಲವನ್ನು ಕಾಣಬಹುದು. ವಿವಾಹದ ವಿಚಾರದಲ್ಲಿ ಮಾಡ್ತಾ ಇರುವಂಥ ಪ್ರಯತ್ನಕ್ಕೂ ಕೂಡ ಸ್ವಲ್ಪ ವಿಳಂಬ ಆದರೂ ಕೂಡ ಸರಿಯಾದಂಥ ಪ್ರತಿಫಲಗಳು ಕೂಡ ಸಿಗುವಂಥ ಯೋಗಗಳಿದೆ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮೂಕಾಂಬಿಕಾಯೈ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ್ ಆಸ್ಟ್ರೋಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಸೆಪ್ಟೆಂಬರ್ ತಿಂಗಳಿನಲ್ಲಿ ಗ್ರಹಗಳ ಸಂಚಾರದಿಂದಾಗಿ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳುವಂಥದ್ದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳುವ. ಮಕರ ರಾಶಿ. ಮಕರ ರಾಶಿಗೆ ಇರ್ತಕ್ಕಂತಹ ಗ್ರಹಸ್ಥಿತಿಗಳ ಪ್ರಕಾರವಾಗಿ ಆರನೇ ಸ್ಥಾನದಲ್ಲಿರ್ತಕ್ಕಂಥ ಗುರುವಿನಿಂದಾಗಿ ಅನಗತ್ಯವಾಗಿರ್ತಕ್ಕಂಥ ಕೆಲವಷ್ಟು ಟೆನ್ಷನ್ಗಳಾಗಿರ್ಬೋದು ಅಥವಾ ಯೋಚನೆಗಳಾಗಿರ್ಬೋದು ಅಥವಾ ಗೊಂದಲಗಳನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನೀವು ಅನುಭವಿಸುವಂಥ ಸಾಧ್ಯತೆಗಳಿರುತ್ತೆ. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು ಅಂತ ಹೇಳುವಂಥ ವಿಚಾರವಾಗಿ ಯಾವ ವಿಚಾರದಲ್ಲಿಯೂ ಕೂಡ ಗಡಿಬಿಡಿ ಮಾಡಿಕೊಳ್ಳದೇನೆ ಸ್ವಲ್ಪ ತಾಳ್ಮೆಯಿಂದ ಮುಂದುವರಿದರೆ ಶುಭ ಫಲವನ್ನು ಕಾಣುವಂಥ ಯೋಗಗಳಿದೆ. ಅದೇ ರೀತಿಯಾಗಿ ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ಕಾಣುವಂಥದ್ದು, ಶರೀರದಲ್ಲಿ ಚೈತನ್ಯ ವೃದ್ಧಿ ಆಗುವಂಥ ಯೋಗಗಳಿರ್ತಕ್ಕಂಥದ್ದು, ಮಾತಿಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳಿರುವಂಥದ್ದು, ಹೊಸ ರೀತಿಯಾದಂತಹ ಉದ್ಯೋಗದ ವಿಚಾರಗಳಲ್ಲಿ, ವ್ಯವಹಾರಗಳ ವಿಚಾರಗಳಲ್ಲಿ ಅವಕಾಶಗಳು ಕೂಡ ಸಿಗುವಂಥ ಯೋಗ. ಅದೇ ರೀತಿ ಈ ಒಂದು ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂತಹ ಒಂದು ಬದಲಾವಣೆ ನಿಮ್ಮ ವ್ಯವಹಾರದಲ್ಲಿಯೂ ಕೂಡ ಕಾಣುವಂತಹ ಒಂದು ಕಾಲಘಟ್ಟವಾಗಿರ್ತದೆ. ಮೇಲಧಿಕಾರಿಗಳಿಂದ ಅಥವಾ ನಿಮ್ಮೊಟ್ಟಿಗೆ ಕೆಲಸ ಕಾರ್ಯಗಳ ಮಾಡುವಂತಹ ವ್ಯಕ್ತಿಗಳಿಂದಲೂ ಕೂಡ ಅನುಕೂಲಗಳಾಗುವಂತಹ ಎಲ್ಲ ಅನುಕೂಲಗಳು ಈ ಒಂದು ತಿಂಗಳಿನಲ್ಲಿರ್ತದೆ. ಅದೇ ರೀತಿಯಾಗಿ ನಿಮ್ಮ ಸಹೋದರರಿಂದ ಒಳ್ಳೆಯ ಸಹಾಯ ಸಹಕಾರಗಳು ಕೂಡ ಸಿಗುವಂತಹ ಯೋಗಗಳಿರ್ತಕ್ಕಂಥದ್ದು. ಪಿತ್ರಾರ್ಜಿತವಾಗಿ ಬಂದಿರತಕ್ಕಂತಹ ಭೂಮಿ ಅಥವಾ ಒಂದು ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತ ಹೇಳುವಂಥ ದಿಶೆಯಲ್ಲಿ ಮಾಡುವಂಥ ಎಲ್ಲ ಸಂಕಲ್ಪಕ್ಕೂ ಕೂಡ ಒಳ್ಳೆಯ ಅನುಕೂಲಗಳಿರ್ತಕ್ಕಂಥದ್ದು. ಭೂಮಿಗೆ ಸಂಬಂಧಪಟ್ಟಿರುವಂತಹ ವಿಚಾರ ಅಥವಾ ಕೃಷಿ ವಿಚಾರಗಳಲ್ಲಿರಬಹುದು, ಪಶುಸಂಗೋಪನೆ ಇರಬಹುದು, ಕೃಷಿ ರಿಲೇಟೆಡ್ ಆಗಿರುವಂಥ ಎಲ್ಲ ವಿಚಾರಗಳಲ್ಲಿಯೂ ಕೂಡ, ಕಬ್ಬಿಣದ ವ್ಯವಹಾರಗಳಲ್ಲಿಯೂ ಕೂಡ, ವ್ಯಾಪಾರದಲ್ಲಿಯೂ ಕೂಡ ಒಳ್ಳೆಯ ಫಲಾಫಲವನ್ನು ಕಾಣುವಂಥ ಒಂದು ತಿಂಗಳಾಗಿರ್ತಕ್ಕಂಥದ್ದು. ಸಂತಾನದ ವಿಚಾರದಲ್ಲಿಯೂ ಕೂಡ ಶುಭ ಫಲವನ್ನು ಕಾಣುವಂತಹ ಯೋಗಗಳಿರ್ತಕ್ಕಂಥದ್ದು. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾಳಜಿ ಇಡಬೇಕಾದಂಥ ಒಂದು ಸಮಯವಾಗಿರ್ತಕ್ಕಂಥದ್ದು. ಅದೇ ರೀತಿ ಹೈಯರ್ ಎಜುಕೇಷನ್ ಮಾಡುವಂತಹ ವಿಚಾರದಲ್ಲಿಯೂ ಕೂಡ ಶುಭ ಫಲಗಳನ್ನು ಈ ಒಂದು ತಿಂಗಳಿನಲ್ಲಿ ನೀವು ಕಾಣಬಹುದು. ಇನ್ನು ಶತ್ರುಬಾಧೆ, ಶತ್ರುದೋಷ ಇತ್ಯಾದಿಗಳಿಂದ ಸ್ವಲ್ಪ ಮನಸ್ಸಿಗೆ ಬೇಜಾರಾಗುವಂಥ ಸಾಧ್ಯತೆಗಳಿರುತ್ತೆ. ಅನಗತ್ಯವಾಗಿ ನಿಮ್ಮ ಒಂದು ವ್ಯವಸ್ಥೆಗಳಲ್ಲಿ ಅಥವಾ ವ್ಯವಹಾರಗಳಲ್ಲಿ ಏನೇನೋ ಬೇಡದೇ ಇರುವಂಥ ವಿಚಾರಗಳಿಗೆ ನಿಮ್ಮ ಸಮಯವನ್ನು ಕಳೆಯುವಂಥ ಸಾಧ್ಯತೆಗಳಿರುತ್ತೆ ಅಥವಾ ನಿಮ್ಮ ಹಣವನ್ನು ಖರ್ಚು ಮಾಡುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು, ಏನು ಪ್ರಯೋಜನಕ್ಕೆ ಬಂದಿಲ್ಲ ಅಂತ ಹೇಳುವಂಥ ಪರಿಸ್ಥಿತಿಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ.
ವಿವಾಹದ ವಿಚಾರದಲ್ಲಿ ಮಾಡ್ತಾ ಇರುವಂಥ ಪ್ರಯತ್ನಕ್ಕೂ ಕೂಡ ಸ್ವಲ್ಪ ವಿಳಂಬ ಆದರೂ ಕೂಡ ಸರಿಯಾದಂಥ ಪ್ರತಿಫಲಗಳು ಕೂಡ ಸಿಗುವಂಥ ಯೋಗಗಳಿದೆ. ದಾಂಪತ್ಯ ಜೀವನದಲ್ಲಿ ಅಲ್ಪ ಸ್ವಲ್ಪ ವಾದ ವಿವಾದಗಳು ಬಂದರೂ ಕೂಡ ಅದನ್ನು ಸರಿಪಡಿಸಿಕೊಂಡು ಹೋಗುವಂಥ ಯೋಗಗಳು ಕೂಡ ಈ ಒಂದು ತಿಂಗಳಿನಲ್ಲಿರ್ತಕ್ಕಂಥದ್ದು. ನೂತನವಾಗಿ ನೀವು ಆರಂಭ ಮಾಡ್ತಕ್ಕಂಥ ಕೆಲವಷ್ಟು ವ್ಯವಹಾರಕ್ಕೆ ಒಳ್ಳೆಯ ಸೌಕರ್ಯಗಳು, ಅನುಕೂಲಗಳು, ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅನುಕೂಲಗಳು ಕೂಡ ಈ ಒಂದು ತಿಂಗಳಿನಲ್ಲಿ ನೀವು ಕಾಣುವಂಥ ಎಲ್ಲ ಲಕ್ಷಣವನ್ನು ಕೂಡ ನೀವು ಗಮನಿಸಬಹುದು. ಮಾಡ್ತಾ ಇರುವಂತಹ ಉದ್ಯೋಗ ವ್ಯವಹಾರಗಳಲ್ಲಿ ಒಳ್ಳೆಯ ಪ್ರತಿಫಲಗಳಿದ್ದರೂ ಕೂಡ ಅಲ್ಪ ಸ್ವಲ್ಪ ಕೆಲವಷ್ಟು ನೀವು ಸಹಾಯ ಸಹಕಾರ ಮಾಡಲಿಕ್ಕೆ ಹೋಗಿ ಕೆಲವಷ್ಟು ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಜಾಮೀನಿನ ವಿಚಾರಗಳಲ್ಲಿರಬಹುದು ಅಥವಾ ಇನ್ನೊಬ್ಬರಿಗೋಸ್ಕರವಾಗಿ ನೀವು ಮಾಡುವಂತಹ ಕೆಲವಷ್ಟು ಸಹಾಯ ಸಹಕಾರದ ವಿಚಾರದಲ್ಲಿರಬಹುದು. ಎಲ್ಲ ವಿಚಾರಗಳಲ್ಲಿಯೂ ಕೂಡ ಗಡಿಬಿಡಿ ಮಾಡ್ದೇ ಸಾಕಷ್ಟು ಯೋಚನೆಗಳನ್ನು ಮಾಡಿಕೊಂಡು ಬೇಕಾದಂಥ ಸಲಹೆಯನ್ನು ತಗೊಂಡು ಮುಂದುವರೆದರೆ ಶುಭ ಫಲವನ್ನು ಕಾಣುವಂತಹ ಎಲ್ಲ ಲಕ್ಷಣಗಳನ್ನು ಈ ಒಂದು ಸಂದರ್ಭದಲ್ಲಿ ಕಾಣಬಹುದು. ಸ್ವಲ್ಪ ದುಶ್ಚಟ, ದುರ್ಜನರ ಸಹವಾಸ, ಕೆಟ್ಟ ಮಾತುಗಳಿಂದಾಗಿರಬಹುದು ಅಥವಾ ಸಹವಾಸಗಳಿಂದಿರಬಹುದು, ಸ್ವಲ್ಪ ದೂರ ಇದ್ದರೆ ಶುಭ ಫಲವನ್ನು ಕಾಣಬಹುದು. ಅಥವಾ ಈ ಎಲ್ಲ ವಿಚಾರಗಳಿಂದ ದೂರ ಇರಬೇಕಾದಂಥ ಒಂದು ವ್ಯವಸ್ಥೆಗಳು ಅಥವಾ ಸಮಯ ಇದಾಗಿರುತ್ತೆ. ಯಾಕೆಂತಂದರೆ ಅನಗತ್ಯವಾಗಿ ಕೆಲವಷ್ಟು ನಿಂದನೆಯ ಮಾತುಗಳನ್ನು ಕೂಡ ಕೇಳುವಂಥ ಸಾಧ್ಯತೆಗಳಿರೋದ್ರಿಂದ ಎಲ್ಲ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆಯಾಗಿರಿ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಫಲಾಫಲಗಳು ನಿಮಗೆ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. ಶುಭಂ ಭೂಯಾತ್.